Hi friends, old classmates ಎಲ್ಲ ಒನ್ ಡೇ ಟೂರ್ ಮಾಡಿದ್ದು. ತುಂಬಾನೇ ಮಾಗಡಿ ರಂಗಸ್ವಾಮಿ ಸೋಮೇಶ್ವರನ್ ದೇವಸ್ಥಾನ ನೋಡ್ಕೊಂಡು, ನಮ್ಗೆ ಹೈಸ್ಕೂಲ್ ಮಾಸ್ಟರ್ ಆಗಿದ್ರು, ಅವ್ರ ಊರಾಗ ಮನೆ ಕಟ್ಟಿದ್ರು. ಅದನ್ನ ನೋಡ್ಕೊಂಡ್ ಬರೋಣ, ಮಾಸ್ಟರ್ ನೋಡ್ಕೊಂಡ್ ಬರೋಣ ಅಂತ. ಹೈಸ್ಕೂಲ್ ಫ್ರೆಂಡ್ಸ್ಗಳು ನಾವೆಲ್ಲ ಮೂವತ್ತೈದು ವರ್ಷದಿಂದ ಒಂದೇ ಗ್ರೂಪ್ ಆಗಿದ್ದೀವಿ. ಎಲ್ಲಾರ ಮಕ್ಳ ಮದ್ವೆಗೆ ಹೋಗ್ತಿರ್ತೀವಿ, ದೇವಸ್ಥಾನಗಳಿಗೆ ಹೋಗ್ತೀವಿ, ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ.
ಮಾತಾಡಿದೆ ಎಂದು ನೀ ಎಂತ ಮಾತಾಡಿದೆ, ನನ್ನ ಮನಸ್ಸಿನ ಭಾವನೆ ನೀ ಹೇಳಿದೆ, ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು.
ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋದ ಮಾಗಡಿ ತವ. ಅವತ್ತು ಪೌರ್ಣಮಿ ಇರೋದ್ರಿಂದ ತುಂಬಾನೇ ಜಾಸ್ತಿ ಜನ ಇದ್ರು. ತುಂಬಾ ಚೆನ್ನಾಗಿ ಅಲಂಕಾರಗಳು ಮಾಡಿದ್ರು. ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ರು. ತುಂಬಾನೇ ಲೇಟ್ ಆಯ್ತು ಅಲ್ಲಿ. ಸಖತ್ ಜನ ಇದ್ರು. ತುಂಬಾನೇ ಚೆನ್ನಾಗಿತ್ತು ರಂಗನಾಥ ಸ್ವಾಮಿ ಮಾಗಡಿ ಒಳಗೆ. ಹತ್ರ ಇದೆ, ಆದ್ರೆ ಹಳೆ ಕಾಲದ ದೇವಸ್ಥಾನ. ಆ ಕಾಲದ ಮಾಗಡಿ ಕೆಂಪೇಗೌಡರು ಕಟ್ಟಿರೋ ಕಾ ಕಟ್ಟಿರೋ ದೇವಸ್ಥಾನ, ಹಳೆ ಕಾಲದ ದೇವಸ್ಥಾನ ಅದು ಚೆನ್ನಾಗಿದೆ. ತುಂಬಾನೇ ಜನ ಇರೋದ್ರಿಂದ ನಾವಲ್ಲಿ ಫೋಟೋನು ಹೊಡಿಯಕ್ ಬಿಡ್ತಾ ಇರ್ಲಿಲ್ಲ, ವಿಡಿಯೋ ಮಾಡಕ್ ಆಗ್ತಿರ್ಲಿಲ್ಲ. ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡು ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿದ್ರು. ದೇವಸ್ಥಾನನೇ ಆಗ್ಲಿ, ದೇವ್ರ ಸ್ಥಾನದೊಳಗೆ ಎಲ್ಲ.
ತುಂಬಾನೇ ಚೆನ್ನಾಗಿ ಮಾಡಿದ್ರು. ಪೌರ್ಣಮಿ ಇರೋದ್ರಿಂದ ಎಲ್ಲ ದೇವಸ್ಥಾನದಾಗೂ ಅಲಂಕಾರಗಳನ್ನ ತುಂಬಾನೇ ಚೆನ್ನಾಗಿ ಮಾಡಿದ್ರು. ಅದು ದೇವಸ್ಥಾನ ಸುತ್ತಲೂ ತುಂಬಾ ವಿಶಾಲವಾಗಿತ್ತು. ಅದರಿಂದ ನಾವು ಚೆನ್ನಾಗಿ ತಿರ್ಗಾಡ್ಕೊಂಡು ಅಲ್ಲೇ ಟೈಮು ಜಾಸ್ತಿ ಹೊತ್ತು ಕಳೆದು ತುಂಬಾನೇ ಚೆನ್ನಾಗಿತ್ತು. ಅವತ್ತು ಪೌರ್ಣಮಿ ದಿನ ಹೋಗಿದ್ದು ನಮಗೆ ಪುಣ್ಯ ಅನ್ಸುತ್ತೆ, ಅಷ್ಟು ಚೆನ್ನಾಗಿತ್ತು. ಜನಗಳಿದ್ರು, ಅಲಂಕಾರ ಅಂತೂ ತುಂಬಾನೇ ಚೆನ್ನಾಗಿ ಮಾಡಿದ್ರು. ಅಪ್ಪಂಗೆ ಅಮ್ಮಂಗೂ ಅಷ್ಟೇನೆ ತುಂಬಾನೇ ಚೆನ್ನಾಗಿ ಮಾಡಿದ್ರು ರಂಗನಾಥ ಸ್ವಾಮಿಗೆ. ತುಂಬ ಅಲ್ಲಿ ಫೋಟೋ ಹೊಡಿಯಕ್ ಬಿಡೋದಿಲ್ಲ, ಹಾಗೂ ಸ್ವಲ್ಪನೇ ವಿಡಿಯೋ ಮಾಡಿದ್ವಿ ನಾವು. ಅಲ್ಲಿ ಕ್ಯಾ ಫೋನೇ ಕಿತ್ಕೊಂತ ಇದ್ರು. ಹೆಂಗೋ ಚೆನ್ನಾಗಿದೆ ಅಲಂಕಾರ ನೋಡೋಕ್ಕೆ, ಅಷ್ಟೊಂದು ಚೆನ್ನಾಗಿತ್ತು. ವಿಡಿಯೋ ಮಾಡೋಣ ಮಾಡೋಣ ಅನ್ಸೋದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು. ನಾವು ಹೋಗಿದ್ ಪೌರ್ಣಮಿನ ನಮ್ಮ ಮಾಸ್ಟರ್ ಮನೆಗೆ ಹೋಗಿದ್ವಲ್ಲ, ಅದರಿಂದ ಅಲ್ಲಿಗೆ ಹಂಗೆ ತಿರ್ಗಾಡ್ಕೊಂಡು ಹೋಗೋಣ ದೇವಸ್ಥಾನಗಳಿಗೆ ಅಂತ ಹೋದೋ. ಟಿ ಟಿ ಮಾಡ್ಕೊಂಡು ಎಲ್ಲ ಕ್ಲಾ ಓಲ್ಡ್ ಫ್ರೆಂಡ್ಸ್ಗಳು. ತುಂಬಾನೇ ಲೇಟು ಆಯಿತು. ದೇವಸ್ಥಾನ ಆಚೆಯಿಂದ ನೋಡಿದ್ರಂತೂ ತುಂಬಾನೇ ಚೆನ್ನಾಗಿದೆ. ಆಚೆನೆ ಸ್ವಲ್ಪ ಹೊತ್ತಾಯ್ತು. ನಾವು ಊಟ ಎಲ್ಲ ಕಟ್ ಬೆಳ್ ಬೆಳಗ್ಗೆನೆ ಹೋಗಿದ್ದು ದೇವಸ್ಥಾನಗಳಿಗೆ ಹೋಗ್ಬೇಕು ಅಂತ. ನಾಷ್ಟನೇ ಮಾಡಿರಲಿಲ್ಲ, ಎಲ್ಲ ಹೋಟ್ಲಾಗ ತಿನ್ಕೊಂಡು ಹೋದ. ನೆಕ್ಸ್ಟ್ ಸೋಮೇಶ್ವರನ ದೇವಸ್ಥಾನಕ್ಕೆ ಹೋದ ನಾವು. ಇದಾದ್ಮೇಲೆ ಅಲ್ಲೇನು ಅಷ್ಟು ಜನ ಇರಲಿಲ್ಲ. ಅವತ್ತು ಭಾನುವಾರ ಆಗಿತ್ತಲ್ವಾ, ಹಂಗು ಜನ ಇರ್ಬೇಕಾಯ್ತು, ಕಮ್ಮಿ ಇದ್ರು. ನಾವು ಭಾನುವಾರ ಟೈಮ್ ಹೋಗಿದ್ದು. ಅಲ್ಲಿ ಪೌರ್ಣಮಿ ಇರೋದ್ರಿಂದ ತುಂಬಾನೇ ಜನ ಇದ್ರು. ಇಲ್ಲಂತೂ ತುಂಬಾನೇ ಚೆನ್ನಾಗಿದೆ ಸೋಮೇಶ್ವರನ ದೇವಸ್ಥಾನ. ಅಲಂಕಾರ ಎಲ್ಲ ಅಲ್ಲ ಈಶ್ವರನ ದೇವಸ್ಥಾನಕ್ಕೆ ಸಖತ್ತಾಗಿ ಮಾಡಿದ್ರು. ಅಲ್ಲಿ ಐನರ್ ಇರಲಿಲ್ಲ, ಅದಕ್ಕೆ ನಾವೇ ಮಂಗಳಾರತಿ ಮಾಡ್ಕೊಂಬಿಟ್ಟು, ನಮ್ಮವರೇ ಮಂಗಳಾರತಿ ಮಾಡ್ಬಿಟ್ಟು ನಾವೇ ಮಂಗಳಾರತಿ ತಗೊಂಡು ಆಮೇಲೆ ಐನರ್ ಬಂದರು. ಅಲ್ಲಿ ಕಮ್ಮಿ ಜನ ಇದ್ರು, ಐನರು ಇರಲಿಲ್ಲ. ಆದರೆ ಅಲಂಕಾರ ಮಾತ್ರ ತುಂಬಾನೇ ಚೆನ್ನಾಗಿ ಮಾಡಿದ್ರು. ಅಲ್ಲಿ ಸುತ್ತು ಪಾರ್ಕ್ ಇದೆ, ನೋಡೋಕ್ಕೆ ತುಂಬಾನೇ ಚೆನ್ನಾಗಿದೆ ಸೋಮೇಶ್ವರನ ದೇವಸ್ಥಾನದಾಗೆ. ಅದು ಹಳೆ ಕಾಲದ ದೇವಸ್ಥಾನ, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ. ಅದನ್ನು ಒನ್ ಡೇ ಟ್ರಿಪ್ಗೆ ಇಲ್ಲೇ ಬೆಂಗಳೂರು ಹತ್ರನೇ ಇರೋದ್ರಿಂದ ಮಾಗಡಿ ಹೋಗಿ ಬೆಳಗ್ಗೆ ಸಾಯಂಕಾಲದೊಳಗೆ ಬಂದ್ಬಿಡ್ಬೋದು. ನಾ ತುಂಬಾನೇ ದೇವಸ್ಥಾನ ಇದಾವೆ ಮಾಗಡಿ ಒಳಗೆ, ನೋಡ್ಕೊಂಡು ಹೋಗ್ಬೋದು. ನಾವು ಮಾಸ್ಟರ್ ಮನೆಗೆ ಹೋಗ್ಬೇಕು ಅಂದ್ಬಿಟ್ಟು ನಾವು ಜಾಸ್ತಿ ದೇವಸ್ಥಾನಕ್ಕೆ ಹೋಗ್ಲಿಲ್ಲ.
ದೇವಸ್ಥಾನ ಸುತ್ತು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಪಾರ್ಕ್ ಎಲ್ಲ. ಅಲ್ಲಿ ಒಂದು ಕಲ್ಲು ಒಳಗೆ ಹಿತ್ತಾಳೆ ಸೌಂಡ್ ಬರುತ್ತೆ ಕಾಯಿನ ಕುಟ್ಟಿದ್ರೆ ಅಂತ ಅಂತ ಹೇಳ್ತಾ ಇದ್ರು. ನಾವು ಒಂದ್ಸಲ ಟ್ರೈ ಮಾಡೋಣ ಅಂತ ಹೋದೋ. ಒಂದು ಕಂಬಕ್ಕೆ ಕಲ್ ಕಲ್ಲು ನಾಣ್ಯದೊಳಗು ಕುಟ್ಟಿದ್ರೆ ಹಿತ್ತಾಳೆ ಸೌಂಡ್ ಬರುತ್ತೆ ಅಂದ್ಬಿಟ್ಟು ಟ್ರೈ ಮಾಡ್ದೋ. ಸೊ ಸ್ವಲ್ಪ ಕೇಳಿಸ್ತು, ನೋಡ್ದೆ, ಚೆನ್ನಾಗಿತ್ತು ಸೌಂಡು, ತುಂಬಾನೇ ಚೆನ್ನಾಗಿದೆ ಆ ಸೌಂಡು. ಕಿವಿ ಇಕ್ಕಿ ಕಲ್ಲಿಗೆ ಕಂಬಕ್ಕೆ ಕುಟ್ಟಬೇಕು, ಕಲ್ಲಿಂದನೋ ಕಾಯಿನಿಂದ ಕಾಯಿನೊಳಗೋ ಆ ಸೌಂಡು ಚೆನ್ನಾಗಿ ಬರುತ್ತೆ ಅಂತ ಎಲ್ಲಾರು ಕಿವಿ ಇಕ್ಕಿ ಕೇಳಿಸ್ಕೊತಾ ಇದ್ರು. ನಾವು ಅದನ್ನ ನೋಡ್ಕೊಂಡು ದೇವಸ್ಥಾನ ಚೆನ್ನಾಗಿತ್ತು ಅಂತ ಸುತ್ತಾಕ್ತೋ. ತುಂಬಾನೇ ಚೆನ್ನಾಗಿದೆ ಪಾರ್ಕ್ ಎಲ್ಲ, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಸೋಮೇಶ್ವರನ ದೇವಸ್ಥಾನದಾಗೆ. ಅಮ್ಮಂಗ ಅಲಂಕಾರ ಮಾಡಿದ್ರು. ಅಮ್ಮನ ದೇವಸ್ಥಾನದಾಗೂ ಚೆನ್ನಾಗಿ ಅಲಂಕಾರ ಆಗಿತ್ತು. ಆಮೇಲೆ ಅಪ್ಪನ ಇನ್ನೊಂದ್ಸಲ ನೋಡ್ಕೊಂಡು ಸೋಮೇಶ್ವರನ ದೇವಸ್ಥಾನನ ಒಳಗಡೆ ಹೋಗಿ ಕೈ ಮುಗಿದು ತಿರ್ಗಾ ಬಂದ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ಒನ್ ಡೇ ಮಕ್ಳನ್ನ ಕರ್ಕೊಂಡು ಹೋಗೋದ್ರಿಂದ ಮಕ್ಳಿಗೂ ನಮ್ಮ ದೇವಸ್ಥಾನಗಳು ಹೆಂಗಿದಾವ ಹಳೆ ಕಾಲದವು, ಅದು ಕೆಂಪೇಗೌಡರು ಕಟ್ಟಿರೋ ದೇವಸ್ಥಾನಗಳಂತೂ ತುಂಬಾನೇ ಚೆನ್ನಾಗಿರುತ್ತೆ ಹಳೆ ಕಾಲ ಸ್ಟೈಲಾಗೆ. ತುಂಬಾನೇ ಚೆನ್ನಾಗಿತ್ತು. ತಿರ್ಗಾಡ್ಕೊಂಡು ಬಂದು ಈ ದೇವಸ್ಥಾನಗಳನ್ನೆಲ್ಲ ನಾವು ಉಳಿಸ್ಬೇಕು, ಬೆಳೆಸ್ಬೇಕು, ಕ್ಲೀನಾಗಿ ಮಡಿಕೊಬೇಕು ಅಂತ ಮಕ್ಳಿಗೂ ಬರ್ಬೇಕು.
ಎಲ್ಲರೂ ಹೋಗಿ ನೋಡ್ಕೊಂಬರೋದ್ರಿಂದ ಮನಸ್ಸಿಗೂ ನೆಮ್ಮದಿ, ಶಾಂತತೆ ಇರುತ್ತೆ. ಮನಸ್ಸಿಗೆ ನೆಮ್ಮದಿ ಇದ್ದರೆ ತಲೆ ಓಡುತ್ತೆ, ಆರೋಗ್ಯ ಬರುತ್ತೆ, ಮಕ್ಳಿಗೆ ಒಳ್ಳೆಯದಾಗುತ್ತೆ. ನಮ್ಮ ಮಾಸ್ಟ್ರು ಮನೆಗೆ ಹೋದ್ವಾ, ಅಲ್ಲಂತೂ ತೋಟದಾಗೆ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ ಮನೆ. ಆ ಮನೆ ನೋಡೋದ್ರಾಗೆ ಸಾಕಾಯಿತು, ಅಷ್ಟು ಚೆನ್ನಾಗಿ.
ಎಲ್ಲ ಮೇಲೆ.